ಈ ವಿಡಿಯೋದಲ್ಲಿ ಮಾಹಿತಿ ಹಕ್ಕು ಎಂದರೇನು, ನಮ್ಮ ಜೀವನದಲ್ಲಿ ಇದನ್ನು ಹೇಗೆ ಅಳವಡಿಸಿಕೊಳ್ಳಬೇಕು, ಒಂದಿಷ್ಟು ಉದಾಹರಣೆ, ಒಂದಿಷ್ಟು ನೈಜ ಘಟನೆಯೊಂದಿಗೆ ಈ ವಿಡಿಯೋ. ಮಾಹಿತಿ ಹಕ್ಕು ಎಂದರೇನು? ಸರ್ಕಾರದ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಪಡೆಯಲು ಜನರು ಹೊಂದಿರುವ ಸ್ವಾತಂತ್ರ್ಯ. ಭಾರತದಲ್ಲಿ ಎಲ್ಲ ಸರ್ಕಾರಿ ಇಲಾಖೆಗಳು, ಸ್ವಾಯತ್ತ ಸಂಸ್ಥೆಗಳು ಮತ್ತು ಸರ್ಕಾರದಿಂದ ಹಣಕಾಸು ಪಡೆಯುವ ಯಾವುದೇ ಸಂಸ್ಥೆಗಳಲ್ಲಿ ಆ ಸಂಸ್ಥೆಯ ಕಾರ್ಯಾಚರಣೆಗಳು, ನಿರ್ಧಾರಗಳು, ಕಾರ್ಯನಿರ್ವಹಣೆಗೆ ಸಂಬಂಧಿಸಿದ ದಾಖಲೆಗಳ ಬಗ್ಗೆ ಮಾಹಿತಿ ಪಡೆಯಲು ಭಾರತದಲ್ಲಿರುವ ಪ್ರತಿಯೊಬ್ಬ ಪ್ರಜೆಗೂ ಮುಕ್ತ ಅವಕಾಶ ಕಲ್ಪಿಸಿಕೊಡುವುದೇ ಮಾಹಿತಿ ಹಕ್ಕು. ಮೊದಲು ಇದು ಎಲ್ಲಿ ಹುಟ್ಟಿಕೊಂಡಿತು? ಮೊಟ್ಟಮೊದಲು ಸಾವಿರದ ಏಳುನೂರ ಅರವತ್ತಾರರಲ್ಲಿ ಸ್ವೀಡನ್ ದೇಶದಲ್ಲಿ ಜಾರಿಗೆ ಬಂದಿದೆ. ಇದನ್ನು Freedom of the Press Act ಎಂದು ಕರೆಯಲಾಗುತ್ತಿತ್ತು. ಈ ಕಾನೂನಿನ ಉದ್ದೇಶ ಮಾಹಿತಿ ಅಥವಾ ದಾಖಲೆಗಳನ್ನು ಸಾರ್ವಜನಿಕರಲ್ಲಿ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವವನ್ನು ಉತ್ತೇಜಿಸಲು ಸ್ವೀಡನ್ ಸಾವಿರದ ಏಳುನೂರ ಅರವತ್ತಾರರಲ್ಲಿ ತನ್ನ ದೇಶದಲ್ಲಿ ಮೊದಲ ಬಾರಿಗೆ ಅಳವಡಿಸಿಕೊಂಡಿತು. ಆರ್ಟಿಐ ಕಾಯ್ದೆಯ ಉದ್ದೇಶಗಳು: ಸರ್ಕಾರದ ಕೆಲಸಗಳಲ್ಲಿ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಉತ್ತೇಜಿಸುತ್ತದೆ. ಸರ್ಕಾರದಲ್ಲಿನ ಭ್ರಷ್ಟಾಚಾರವನ್ನು ತಡೆಗಟ್ಟಲು ಮತ್ತು ಜನರಿಗೆ ಉತ್ತಮ ರೀತಿಯ ಕೆಲಸ ಮಾಡಲು ಈ ಕಾಯ್ದೆ ಸಹಾಯ ಮಾಡುತ್ತದೆ. ಸಾರ್ವಜನಿಕ ಆಡಳಿತವು ಜವಾಬ್ದಾರಿಯುತವಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ವಿವಿಧ ಯೋಜನೆಗಳು ಮತ್ತು ಆ ಯೋಜನೆಗೆ ಸಂಬಂಧಿಸಿದ ಅಂಶಗಳ ಮಾಹಿತಿಯನ್ನು ಪಡೆಯಲು ಈ ಕಾಯ್ದೆಯ ಮೂಲಕ ಜನರು ಉನ್ನತ ಅಧಿಕಾರದಿಂದ ನೇರ ಉತ್ತರವನ್ನು ಪಡೆಯಬಹುದು. ನಿಜವಾಗಿಯೂ ಅಗತ್ಯವಿರುವ ನಿರ್ದಿಷ್ಟ ವ್ಯಕ್ತಿಗೆ ಮಾಹಿತಿ ಪಡೆಯಲು ಇದು ಸುಲಭವಾದ ಮೋಡ್ ಆಗಿದೆ. ಸಾರ್ವಜನಿಕರಿಂದ ಮಾಹಿತಿಗಾಗಿ ಬರುವ ವಿನಂತಿ ಅಥವಾ ಬೇಡಿಕೆಗಳ ಪ್ರಮಾಣವನ್ನು ಕಡಿಮೆ ಮಾಡುವುದು ಇದರ ಉದ್ದೇಶವಾಗಿದೆ. ಭಾರತದಲ್ಲಿ ಮಾಹಿತಿ ಹಕ್ಕು ಹಂತ ಹಂತವಾಗಿ ಬಂದ ರೀತಿ. ಬ್ರಿಟಿಷರು ಭಾರತವನ್ನು ಆಳುತ್ತಿದ್ದ ಕಾಲದಲ್ಲಿ ಮಾಹಿತಿ ಹಕ್ಕು ಪ್ರಸ್ತಾಪವೇ ಇರಲಿಲ್ಲ. ಅಂದರೆ ಸಾರ್ವಜನಿಕರು ಸರ್ಕಾರದ ಕಾರ್ಯಚಟುವಟಿಕೆಗಳ ಬಗ್ಗೆ ಮಾಹಿತಿ ಪಡೆಯಲು ಅವಕಾಶವಿರಲಿಲ್ಲ. ಬ್ರಿಟಿಷರು ತಮ್ಮ ಆಡಳಿತ ವ್ಯವಸ್ಥೆಯನ್ನು ಪಾರದರ್ಶಕವಾಗಿಲ್ಲದಂತೆ ಅಧಿಕಾರವನ್ನು ಉಳಿಸಿಕೊಂಡು ಜನರನ್ನು ತಮಗೆ ಅನುಕೂಲವಾಗುವಂತೆ ನಿಯಂತ್ರಿಸುತ್ತಿದ್ದರು. ಸರ್ಕಾರದ ಕಾರ್ಯಗಳು ಮತ್ತು ನಿರ್ಧಾರಗಳು ಬಹಿರಂಗವಾಗುತ್ತಿರಲಿಲ್ಲ. ಇದರಿಂದಾಗಿ ಸಾರ್ವಜನಿಕರು ಮಾಹಿತಿ ಪಡೆಯಲು ಕಷ್ಟವಾಗುತ್ತಿತ್ತು. ಪ್ರಾರಂಭಿಕ ಹೋರಾಟಗಳು. ಮಹಾರಾಷ್ಟ್ರದಲ್ಲಿ ಅರುಣ್ ರಾಯ್ ಎಂಬುವವರು ಸಾವಿರದ ಒಂಬೈನೂರ ತೊಂಬತ್ತರ ಆರಂಭದಲ್ಲಿ ಮಾಹಿತಿ ಹಕ್ಕಿಗಾಗಿ ಚಳುವಳಿ ಆರಂಭಿಸಿದರು. ರಾಜಸ್ಥಾನದಲ್ಲಿ ಮಜ್ದೂರ್ ಕಿಸಾನ್ ಶಕ್ತಿ ಸಂಘಟನ್ ಎಂಬ ಹೋರಾಟಗಾರ ಗುಂಪು ಮಾಹಿತಿ ಹಕ್ಕಿಗಾಗಿ ಚಳುವಳಿ ಆರಂಭಿಸಿದರು. ಸರ್ಕಾರಿ ರಹಸ್ಯಗಳ ಅಧಿನಿಯಮವನ್ನು ರದ್ದುಗೊಳಿಸಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೊಳಿಸುವಂತೆ ಐದನೇ ವೇತನ ಆಯೋಗ ಶಿಫಾರಸು ಮಾಡಿತು. ಎರಡ್ ಸಾವಿರದ ಎರಡರಲ್ಲಿ Freedom of the Information Act F O I ಎಂಬ ಕೇಂದ್ರ ಕಾನೂನು ಜಾರಿಗೆ ಬಂತು. ಆದರೆ ಇದು ಪರಿಣಾಮಕಾರಿಯಾಗಲಿಲ್ಲ. ರಾಜ್ಯ ಮಾಹಿತಿ ಹಕ್ಕಿನ ಕಾಯ್ದೆ. ಕೇಂದ್ರ ಮಾಹಿತಿ ಹಕ್ಕು ಕಾಯ್ದೆ ಪಾಸ್ ಆಗೋಕ್ಕಿಂತ ಮುಂಚಿತವಾಗಿಯೇ ಕೆಲವು ರಾಜ್ಯಗಳು ತಮ್ಮದೇ ಆದ ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೊಳಿಸಿದ್ದವು. ಈ ನಿಟ್ಟಿನಲ್ಲಿ ತಮಿಳುನಾಡು ಪ್ರಥಮ ರಾಜ್ಯವಾಗಿದೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ವರ್ಷಗಳಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೊಳಿಸಲಾಯಿತು. ತಮಿಳುನಾಡು ಸಾವಿರದ ಒಂಬೈನೂರ ತೊಂಬತ್ತೇಳು, ರಾಜಸ್ಥಾನ ಹಾಗೂ ಕರ್ನಾಟಕ ಎರಡ್ ಸಾವಿರನೇ ಇಸವಿ, ದೆಹಲಿ ಎರಡ್ ಸಾವಿರದ ಒಂದು, ಮಹಾರಾಷ್ಟ್ರ ಹಾಗೂ ಅಸ್ಸಾಂ ಎರಡ್ ಸಾವಿರದ ಎರಡು, ಮಧ್ಯಪ್ರದೇಶ ಎರಡ್ ಸಾವಿರದ ಮೂರು, ಜಮ್ಮು ಅಂಡ್ ಕಾಶ್ಮೀರ್ ಎರಡ್ ಸಾವಿರದ ನಾಲ್ಕು. ರಾಜಸ್ಥಾನದಲ್ಲಿ ಮಾಹಿತಿ ಹಕ್ಕಿನ ಕಾಯ್ದೆ ಎರಡ್ ಸಾವಿರರಲ್ಲಿ ಜಾರಿಗೆ ಬಂದಿತ್ತಾದರೂ ಈ ಕಾಯ್ದೆಯನ್ನು ಜಾರಿಗೆ ತರಲು ಪ್ರಥಮವಾಗಿ ಹೋರಾಟ ನಡೆದಿದ್ದು ಮಹಾರಾಷ್ಟ್ರದಲ್ಲಿಯೇ. ಮಹಾರಾಷ್ಟ್ರದಲ್ಲಿಯೇ ಅರುಣ್ ರಾಯ್ ಎಂಬುವವರು ಸಾವಿರದ ಒಂಬೈನೂರ ತೊಂಬತ್ತರ ಆರಂಭದಲ್ಲಿ ಮಾಹಿತಿ ಹಕ್ಕಿಗಾಗಿ ಚಳುವಳಿ ಆರಂಭಿಸಿದರು. ಮಾಹಿತಿ ಹಕ್ಕು ಕಾಯ್ದೆ ಎರಡ್ ಸಾವಿರದ ಐದು. ಸಾರ್ವಜನಿಕ ಮತ್ತು ಹೋರಾಟಗಾರರ ಒತ್ತಾಯದ ಮೇರೆಗೆ ಭಾರತ ಸಂಸತ್ತು ಮೇ ಎರಡ್ ಸಾವಿರದ ಐದರಲ್ಲಿ ಮಾಹಿತಿ ಹಕ್ಕು ಅಧಿನಿಯಮಕ್ಕೆ ಅನುಮೋದನೆ ನೀಡಿತು. ಈ ಕಾಯ್ದೆ ಅಕ್ಟೋಬರ್ ಹದಿಮೂರು ಎರಡ್ ಸಾವಿರದ ಐದರಿಂದ ಜಾರಿಗೆ ಬಂದಿದೆ. ಈ ಹೊಸ ಕಾಯ್ದೆ ಹಳೆಯ ಮಾಹಿತಿ ಸ್ವಾತಂತ್ರ್ಯ ಕಾಯ್ದೆ ಎರಡ್ ಸಾವಿರದ ಎರಡರ ಸ್ಥಳಾಂತರಗೊಳಿಸಲಾಯಿತು. ಮಾಹಿತಿ ಹಕ್ಕು ಸಂವಿಧಾನದ ಮೂಲಭೂತ ಹಕ್ಕಾಗಿದೆ ಎಂದು ಸರ್ವೋಚ್ಚ ನ್ಯಾಯಾಲಯವು ಹಲವು ಬಾರಿ ಘೋಷಿಸಿದೆ. ಸಂವಿಧಾನದ ಹತ್ತೊಂಬತ್ತು ಒಂದು ಎ ವಿಧಿಯಡಿ ಕಂಡುಬರುವ ಮೂಲಭೂತ ಹಕ್ಕಾದ ವಾಕ್ ಮತ್ತು ಅಭಿವ್ಯಕ್ತ ಸ್ವಾತಂತ್ರ್ಯದ ಹಕ್ಕು, ಪತ್ರಿಕಾ ಸ್ವಾತಂತ್ರ್ಯ ಹಕ್ಕು ಮತ್ತು ಮಾಹಿತಿ ಹಕ್ಕನ್ನು ಒಳಗೊಂಡಿದೆ. ರಾಷ್ಟ್ರಾಧ್ಯಕ್ಷರು ಮುಖ್ಯ ಮಾಹಿತಿ ಆಯುಕ್ತರನ್ನು ನೇಮಿಸುತ್ತಾರೆ. ರಾಜ್ಯಪಾಲರು ರಾಜ್ಯ ಮಾಹಿತಿ ಆಯುಕ್ತರನ್ನು ನೇಮಿಸುತ್ತಾರೆ. ಅವರುಗಳ ಅವಧಿ ಐದು ವರ್ಷಗಳು. ಮುಖ್ಯ ಮಾಹಿತಿ ಆಯುಕ್ತರು ಮುಖ್ಯ ಚುನಾವಣಾ ಆಯುಕ್ತರ ಸ್ಥಾನಮಾನ ಹೊಂದಿದ್ದು, ಅವರನ್ನು ಪ್ರಧಾನಮಂತ್ರಿ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಮತ್ತು ಪ್ರಧಾನಿಯಿಂದ ನಾಮಕರಣಗೊಂಡ ಒಬ್ಬ ಮಂತ್ರಿಯನ್ನೊಳಗೊಂಡ ಒಂದು ಸಮಿತಿ ಆಯ್ಕೆ ಮಾಡುತ್ತದೆ. ಮುಖ್ಯ ಮಾಹಿತಿ ಆಯುಕ್ತರು ಹಾಗೂ ರಾಜ್ಯ ಮಾಹಿತಿ ಆಯುಕ್ತರು ಮಾಹಿತಿ ಹಕ್ಕು ಕಾಯ್ದೆಯ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಒಂದು ವಾರ್ಷಿಕ ವರದಿಯನ್ನು ಪ್ರಕಟಿಸುತ್ತಾರೆ. ಸಂಸತ್ತು ಮತ್ತು ರಾಜ್ಯ ಶಾಸನಗಳಲ್ಲಿ ಮಂಡಿಸಲಾಗುತ್ತದೆ. ಈ ಕಾಯ್ದೆಯ ವಿನಂತಿಯ ಮೇರೆಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಲು ಪ್ರತಿ ಇಲಾಖೆಯಲ್ಲಿ ಒಬ್ಬ ಮಾಹಿತಿ ಆಯುಕ್ತರನ್ನು ನೇಮಿಸಲು ಅವಕಾಶ ಮಾಡಿದೆ. ಮಾಹಿತಿ ಅಧಿಕಾರಿ ಸಾರ್ವಜನಿಕರು ಬಯಸಿದ ಮಾಹಿತಿಯನ್ನು ಅರ್ಜಿ ಸಲ್ಲಿಸಿದ ಮೂವತ್ತು ದಿನಗಳ ಒಳಗೆ ಒದಗಿಸಬೇಕು. ಆದರೆ ಒಬ್ಬ ವ್ಯಕ್ತಿಯ ಜೀವ ಅಥವಾ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ ಮಾಹಿತಿ ಒದಗಿಸಲು ನಲವತ್ತೆಂಟು ಗಂಟೆಗಳ ಗಡುವು ನೀಡಿದೆ. ಬಡತನ ರೇಖೆಗಿಂತ ಕೆಳಗೆ ವಾಸಿಸುವ ಜನತೆಗೆ ಉಚಿತ ಮಾಹಿತಿ ನೀಡಲಾಗುವುದು. ಸರ್ಕಾರಿ ಸಂಸ್ಥೆಗಳು ಸಿಬ್ಬಂದಿಗೆ ನೀಡಲಾಗುವ ವೇತನ ಮತ್ತು ಮುಂಗಡ ಪತ್ರಕ್ಕೆ ಸಂಬಂಧಿಸಿದ ವಿವರಗಳನ್ನು ಪ್ರಕಟಿಸಬೇಕು. ಮಾಹಿತಿ ನೀಡಲು ವಿಳಂಬ ಮಾಡಿದ ಅಧಿಕಾರಿಗೆ ದಿನವೊಂದಕ್ಕೆ ಇಪ್ಪತ್ತೈದು ರೂಗಳಂತೆ ಗರಿಷ್ಠ ಇಪ್ಪತ್ತೈದು ಸಾವಿರಗಳವರೆಗೆ ಮಾಹಿತಿ ಆಯೋಗವು ದಂಡ ವಿಧಿಸಬಹುದು. ವಿಳಂಬ ಮಾಡುವುದು ಎಂದರೆ ಮೂವತ್ತು ದಿನಗಳ ಒಳಗಾಗಿ ಮಾಹಿತಿ ಒದಗಿಸದೇ ಇರುವುದು. ಅಧಿಕಾರಿಯು ಮಾಹಿತಿ ನೀಡಲು ನಿರಾಕರಿಸಿದರೆ ಮನವಿ ಸಲ್ಲಿಸಲು ಅನುಸರಿಸಬೇಕಾದ ಮೊದಲ ನಿಯಮ, ಮನವಿಯನ್ನು ಸಾರ್ವಜನಿಕ ಮಾಹಿತಿ ಅಧಿಕಾರಿಯ ಮೇಲಧಿಕಾರಿಗೆ ಸಲ್ಲಿಸಬೇಕು. ಎರಡನೇ ಮನವಿ ಮಾಹಿತಿ ಆಯೋಗಕ್ಕೆ, ಮೂರನೇ ಮನವಿ ಉಚ್ಚ ನ್ಯಾಯಾಲಯಕ್ಕೆ ಸಲ್ಲಿಸಬೇಕು. ಗುಪ್ತಚರ ಇಲಾಖೆ, ರಾ, ಗಡಿ ಭದ್ರತಾ ಪಡೆ, ಸಿಐಎಸ್ಎಫ್ ಹಾಗೂ ರಾಷ್ಟ್ರೀಯ ಭದ್ರತಾ ದಳ ಈ ಕಾಯ್ದೆಯ ವ್ಯಾಪ್ತಿಗೆ ಒಳಪಡುವುದಿಲ್ಲ. ಮಾಹಿತಿ ಹಕ್ಕು ಕಾಯ್ದೆ ಕೆಲವು ವಿಷಯಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಬಹಿರಂಗಪಡಿಸದಂತೆ ವಿನಾಯಿತಿ ನೀಡಿದೆ. ಭಾರತದ ಏಕತೆ ಮತ್ತು ಸಮಗ್ರತೆಗೆ ಧಕ್ಕೆ ತರುವಂತಹ ಮಾಹಿತಿ, ಸಚಿವ ಸಂಪುಟದ ದಾಖಲೆಗಳಿಗೆ ಸಂಬಂಧಿಸಿದ ಮಾಹಿತಿ, ಸಂಸತ್ತು ಅಥವಾ ರಾಜ್ಯ ಶಾಸನಸಭೆ ಚ್ಯುತಿ ಮಾಹಿತಿ, ಕೇಂದ್ರ ಹಾಗೂ ರಾಜ್ಯ ಸಂಬಂಧಕ್ಕೆ ಧಕ್ಕೆ ತರುವಂತಹ ಮಾಹಿತಿ, ಸಾರ್ವಜನಿಕ ಭದ್ರತೆ ಮತ್ತು ಶಿಸ್ತಿಗೆ ಉಂಟು ಮಾಡುವ ಮಾಹಿತಿ. ಆರ್ ಟಿ ಐ ಅಪ್ಲೈ ಮಾಡೋದು ಹೇಗೆ? ಇಂಡಿಯನ್ ಪೋಸ್ಟಲ್ ಆರ್ಡರ್ ಹತ್ತು ರೂಪಾಯಿದು ಎಲ್ಲ ಹೆಡ್ ಆಫೀಸ್ಗಳಲ್ಲಿ ಲಭ್ಯವಾಗುತ್ತದೆ. ಆರ್ ಟಿ ಐ ಫಾರಂ. ಈ ಫಾರಂನಲ್ಲಿ ನಿಮ್ಮ ಹೆಸರು, ವಿಳಾಸ, ಮಾಹಿತಿ ಹಾಗೂ ಯಾವ ಡಿಪಾರ್ಟ್ಮೆಂಟ್ ಬಗ್ಗೆ ಮಾಹಿತಿ ಪಡೆಯಬೇಕು ಆ ಡಿಪಾರ್ಟ್ಮೆಂಟ್ ನೇಮ್, ಅಡ್ರೆಸ್ ಬರೆದು ರಿಜಿಸ್ಟರ್ ಪೋಸ್ಟ್ನಲ್ಲಿ ಪೋಸ್ಟ್ ಮಾಡಬೇಕು. ಆರ್ ಟಿ I Karnataka ಆನ್ಲೈನ್ನಲ್ಲಿ ಹೋಗಿ ಕೇಳಿದ ಅಗತ್ಯ ದಾಖಲಾತಿಗಳನ್ನು ಸಲ್ಲಿಸುವ ಮೂಲಕ ಆನ್ಲೈನ್ನಲ್ಲಿಯೂ ಸಹ ಅಪ್ಲಿಕೇಶನ್ ಹಾಕಬಹುದು. ಜನಸಾಮಾನ್ಯರು ಆರ್ ಟಿ ಐ ಬಳಸೋದು ಹೇಗೆ? ಉದಾಹರಣೆ ಒಂದು, ಗ್ರಾಮ ಅಭಿವೃದ್ಧಿ ಕಾಮಗಾರಿ.
ನಿಮ್ಮ ಹಳ್ಳಿಯ ಮುಖ್ಯ ರಸ್ತೆಯನ್ನು ಸುಧಾರಣೆ ಮಾಡಲು ಸರ್ಕಾರ ಹಣವನ್ನು ಬಿಡುಗಡೆ ಮಾಡಿದೆ, ಆದರೆ ಕಾಮಗಾರಿ ನಡೆಯುತ್ತಿಲ್ಲ ಅಥವಾ ಕಳಪೆ ಕಾಮಗಾರಿಯಾಗುತ್ತಿದೆ ಎಂದು ನಿಮ್ಮ ಅರಿವಿಗೆ ಬಂದಾಗ ಆರ್ಟಿಐ ಅರ್ಜಿ. ಗ್ರಾಮ ಪಂಚಾಯಿತಿಯಿಂದ ಈ ಕಾಮಗಾರಿಗೆ ಎಷ್ಟು ಹಣ ಮಂಜೂರು ಮಾಡಲಾಗಿದೆ ಮತ್ತು ಹೇಗೆ ಖರ್ಚು ಮಾಡಲಾಗಿದೆ ಎಂಬುದರ ವಿವರ ಕೇಳಬಹುದು. ಫಲಿತಾಂಶ: ಹಣದ ಬಳಕೆ ಪಾರದರ್ಶಕತೆ ಮತ್ತು ಕಾಮಗಾರಿಯ ಪ್ರಗತಿಯ ಕುರಿತು ಸ್ಪಷ್ಟತೆ. ಉದಾಹರಣೆ ಎರಡು, ಪಡಿತರ ವಿತರಣಾ ಸಮಸ್ಯೆ. ಸ್ಥಿತಿ: ರೇಷನ್ ಅಂಗಡಿಯಲ್ಲಿ ನೀವು ಮತ್ತು ಇತರ ಫಲಾನುಭವಿಗಳು ಪೂರ್ಣ ಪ್ರಮಾಣದ ಪಡಿತರ ಪಡೆಯುತ್ತಿಲ್ಲ. ಆರ್ಟಿಐ ಅರ್ಜಿ. ಪಡಿತರ ಅಂಗಡಿಯಿಂದ ತಲುಪಿದ ಆಹಾರ ಪದಾರ್ಥಗಳ ಪಟ್ಟಿ ಮತ್ತು ವಿತರಣಾ ವಿವರಗಳನ್ನು ಕೇಳಬಹುದು. ಫಲಿತಾಂಶ: ಪಡಿತರ ವಿತರಣಾ ಪಾರದರ್ಶಕತೆ ಮತ್ತು ಅವ್ಯವಹಾರಗಳ ಪತ್ತೆ. ಉದಾಹರಣೆ ಮೂರು, ಶೈಕ್ಷಣಿಕ ಅನುಕೂಲತೆಗಳು. ಸ್ಥಿತಿ: ಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಪಠ್ಯಪುಸ್ತಕಗಳು ಮತ್ತು ಉಪಕರಣಗಳು ಲಭ್ಯವಿಲ್ಲ. ಆರ್ಟಿಐ ಅರ್ಜಿ. ಶಾಲೆಗೆ ಮಂಜೂರು ಮಾಡಲಾದ ಅನುದಾನ, ಅವುಗಳ ಬಳಕೆ ಮತ್ತು ವಿವರ, ಪಠ್ಯಪುಸ್ತಕಗಳ ಪಟ್ಟಿ ಕೇಳಬಹುದು. ಫಲಿತಾಂಶ: ಶಾಲೆಯ ಶೈಕ್ಷಣಿಕ ಸೌಲಭ್ಯಗಳ ಸುಧಾರಣೆ. ಅರ್ಜಿ ಸಲ್ಲಿಸಬಹುದಾದ ಪ್ರಮುಖ ವಿಷಯಗಳು: ಅನುದಾನ ಮತ್ತು ವೆಚ್ಚ, ಗ್ರಾಮಕ್ಕೆ ಮಂಜೂರು ಮಾಡಲಾದ ಅನುದಾನ ವಿವರಗಳು, ಅನುದಾನದ ಬಳಕೆ ವಿವರಗಳು ಮತ್ತು ವೆಚ್ಚಗಳ ಪಟ್ಟಿ, ಯೋಜನೆಗೆ ಬಳಸಿದ ಹಣ ಮತ್ತು ಹಣದ ಮೂಲ. ಪ್ರಮುಖ ಆರ್ಟಿಐ ಹಗರಣಗಳು: ನೀಟ್ ಹಗರಣ ಮತ್ತು ಮಾಹಿತಿ ಹಕ್ಕು ಕಾಯ್ದೆ. ನೀಟ್ ಹಗರಣವು ಮಾಹಿತಿ ಹಕ್ಕು ಕಾಯ್ದೆಯ ಅಡಿ ಬಹಿರಂಗವಾಗಿದ್ದು, ವಿದ್ಯಾರ್ಥಿಗಳು ತಮ್ಮ ಹಕ್ಕುಗಳನ್ನು ಬಳಸಿಕೊಂಡು ಮಾಹಿತಿ ಪಡೆಯಲು ಪ್ರಯತ್ನಿಸಿದರು. ಕೋವಿಡ್ ನೈನ್ಟೀನ್ ಲಸಿಕೆ ಪ್ರಕರಣದಲ್ಲಿ ಅಕ್ರಮಗಳ ಬಗ್ಗೆ ಅರ್ಜಿ, ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದು. ಕರ್ನಾಟಕ ಕಾನೂನು ಇಲಾಖೆಯ ಹಗರಣ ಎರಡ್ ಸಾವಿರದ ಎರಡು. ಕರ್ನಾಟಕ ಪೊಲೀಸ್ ಇಲಾಖೆಯ ಹಗರಣ ಎರಡ್ ಸಾವಿರದ ಇಪ್ಪತ್ತು. ಕರ್ನಾಟಕ ರಾಜ್ಯ ಸಾರಿಗೆ ಇಲಾಖೆಯ ಹಗರಣ ಎರಡ್ ಸಾವಿರದ ಎರಡು. ಪ್ರಸ್ತುತ ಚರ್ಚೆಯಲ್ಲಿರುವ ವಾಲ್ಮೀಕಿ ಹಗರಣ. ಇದೇ ಥರ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.